ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ದಾರಿಯಲ್ಲಿರುವಾಗ, ಆ ಧರ್ಮವೇ ನೆಚ್ಚುತ್ತಲಿರುವಾಗ, ಈ ನಾಡಿಗೆ ನಾಡೆ ಹಿಂದಿರುವಾಗ, ಕನ್ನಡ ನನ್ನುಸಿರಾಗಿರುವಾಗ, ಯಾರು ಏನು ಮಾಡುವರು, ಯಾರು ಕೇಡು ಮಾಡುವರು? ಆ ಬಾಬಾ ಬಾಬಾ ಬಾಬಾ, ಏನು ಕಾಲ ಬಂತ್ರಿ, ಡಿಜಿಟಲ್ ಕಾಲ ಅಂತಾನೆ ಅಲ್ರಿ. ಈ ಡಿಜಿಟಲ್ ಅಂತ ಡಿಜಿಟಲ್ ಅಂತ ಬಂತು ನಮ್ಮ ಈ ಹಿಂದೂಸ್ತಾನಕ್ಕ. ಈ ವಿಜ್ಞಾನ ಯುಗದಲ್ಲಿ ಸುಜ್ಞಾನ ಆಗಿ ಈ ಇಡೀ ಜಗತ್ತನ್ನ ಬರೀ ಅಂಗೈಲ ಅಂಗೈಯಾಗಿ ನೋಡೋದು ಬಂತ್ರಿ ಈ ತಂತ್ರಜ್ಞಾನದಿಂದ. ಅದಕ್ಕ ಅದಕ್ಕ ರೀ ಇದಕ್ಕಂದ್ರ ನೋಡ್ರಿ ವಿಜ್ಞಾನಿಗಳ. ಇರ್ಲಿ ಇರ್ಲಿ, ಕಾಲಕ್ಕೆ ತಕ್ಕಂಗ ಎಲ್ಲ ನಡಿಬೇಕು. ಆದ್ರ ಈ ಊರಾಗ ಈ ಸುಂದರವಾದ ಒಂದು ಹುಡುಗಗ ಒಂದು ಹುಡುಗಿ ಸಿಗೋದು ಭಾಳ ದುರ್ಲಭ ಆಗೈತೆ ನೋಡ್ರಿ, ಭಾಳ ದುರ್ಲಭ ಆಗೈತಿ.
ಫೋನ್ಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋನ್ಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ. ಫೋನ್ಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ಫೋನ್ಸ್ ಕೊಟ್ಟಾನೋ ಫೋನ್ ನಂಬರ್ ಕೊಟ್ಟಾನೋ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ, ನಮ್ಮ ನಾಟಕದ ಹುಡುಗ ಕಾಲಾಗೊಂದು ದಾರ ಕಟ್ಟಾನೋ.
ಮನಕ ಬಾಳೈತಿ ಅಳಕ, ಕರಿತಾಳ ಬಾ ಅಂತ ಹೊಲಕ. ಮನಕ ಬಾಳೈತಿ ಅಳಕ, ಕರಿತಾಳ ಬಾ ಅಂತ ಹೊಲಕ. ಬುತ್ತಿ ಕಟ್ಟಿಲ್ರಿ ಇದಕ, ಕೊಡ್ತೇನೆ ಅಂತಾಳ ಪದಕ. ನಿನ್ನ ಮ್ಯಾಟ್ರಿನ ಮುಗಿದಿಲ್ಲ ಹುಡುಗಿ, ನಿನ್ನ ಗಲ್ಯಾಟರು ಯಾನು ಹೋಗದಿಲ್ಲ. ನಿನ್ನ ಹರೆ ಬಂದೈತಿ ಪುಲ್ಲ, ಎತ್ತರ ಉಪಯೋಗಲ್ಲ.
ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಗತ್ತ ಮುತ್ತ ಗತ್ತಲಾದಾಗ, ಚಾಂದಿನಿ ಚಲಿಗೈ ಚಾಂದಿನಿ, ಚಾಂದಿನಿ ಚಲಿಗೈ ಚಾಂದಿನಿ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ, ಚಾಂದಿನಿ ಚಲಿಗೈ ಚಾಂದಿನಿ, ಚಾಂದಿನಿ ಚಲಿಗೈ ಚಾಂದಿನಿ.
ಚಂದ್ರಕಾಳಿ ಸೀಲಿ ಹುಟ್ಟು ನಿಂದ್ರವಲ್ಲಿ ನೆಲದ ಮ್ಯಾಲ, ದಂಗಡ ಬಿಂಗಡ ಎದ್ದು ನೀನು ಒಂಟಿ ಎಲ್ಲ. ನಿನ್ನ ಗುತ್ತದಾಗ ಆಗಿ ಹೋದಿ ಜಾಕಲ್ಲ, ನಿನ್ನ ಹುಗ್ಗಿ ಬಿದ್ದಾವ ನಮ್ಮ ಚಾಲ. ಸುತ್ತಮುತ್ತ ಯಾರು ಇಲ್ಲ ಹಿಂಗ ಬೀಲಕುಲ್ಲ. ಹೆಂಗಾರ ಬರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಹಲೋ, ಇಲ್ಲಿಂದ ನಾನು ನೋಡ, ಮೊದ್ಲ ವಿಜಯಲಕ್ಷ್ಮಿ ಹೇಳಾಳ ಅಂತ ನಿನ್ ಕಡೆ ಹೊಲೆ ಕೊಟ್ಟಿ ನಾನು. ನೀನ್ ನೋಡಿದ್ರೆ ಕಾಡ್ಸಕತ್ತಿ. ಹಿಂದ್ ಮುಂದೆಲ್ಲ ಕಿಂಡಿ ಕರೆಕ್ಟಾಗಿಡ, ಚಂದಾಗಿ ಹೊಲ್ದು ಕೊಡ್ಬೇಕಾ ಡ್ರೆಸ್? ಹಾ ಹಾ, ಇಲ್ಲಾಂದ್ರೆ ಅಕ್ಕಿನ ಕರ್ಕೊಂಡ್ ಬಂದ್ಬಿಡ್ತೀನಿ ನೋಡು ಅಂಗಡಿಗೆ. ಹ್ಞೂ ಹ್ಞೂ ಹ್ಞೂ, ನಾಳೆ ಬರ್ಲ್ಯಾ? ಆಯ್ತು ಇಡ್ಲ್ಯಾ?
ತಡ್ ತಡ್ರಿ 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 ಮೇಡಮರ, ಅವಸರದಿಂದ ಇಡೋದ್ರೊಳಗೆ ಯಾವ್ದ್ರಾಗರ ಇಟ್ಟು ಕಡ್ಜಿರಿಗೆ ಕಡ್ಸ್ಕೊಂಡು ನಮ್ಮ ಹೆಡಕಾಯ್ದಿರಿ. ಮತ್ತ
ಯಾವಲ್ಲ ನೀನು ದಾರ್ಯಾಗ ಹೋಗೋ ಹೆಣ್ಮಕ್ಳನ್ನ ಕಣ್ಣು ಹಿಡಿದು ನಿಂದಿರ್ರಿ, ಅಲ್ಲಿ ಇಡ್ತೀನಿ ಇಲ್ಲಿ ಇಡ್ತೀನಿ ಅಂತ ಮಾತಾಡಕತ್ತಿಯಲ್ಲ, ಯಾರು ನೀನು? ಯಾವ ಊರವ?
ಯಾರು ನಾನ್ರಿ?
ಆ
ಇಲ್ಲಿ ಬೇಕಾದ್ರೆ ಕುಂತಾರ ಹೋಸ್ರು ಕೇಳ್ರಿ, ಹಾವೇರಿ ಡಿಸ್ಟಿಕ್ನಾಗ ಹೋಗಿ ಕೇಳ್ಕೊಂಬರ್ರಿ.
ಹ್ಮ್
ನಾನು ಯಾರು ಅನ್ನೋದು ಎಲ್ಲರಿಗೂ ಹೇಳ್ತಾರ. ನಾನು ಈ ಇಡೀ ಜಗತ್ತನ್ನ ಒಂದೇ ಕ್ಷಣದಾಗ ಅಂಗೈಯಾಗಿ ತೋರಿಸಿ ನಿಮ್ಮಂಥ ಲವ್ ಸ್ಟೋರಿ ಹುಡುಗಿಯರಿಗೆ ತಲೆ ಕೆಡಿಸಿ ಜ್ಞಾನವಂತ್ರಿ ದಾರಿ ತೋರಿಸಿ ಈ ಕತ್ತಲಿಗೆ ಬೆಳಕು ಕೊಡೋ ಅರುಣೋದಯ ರೀ, ಅರುಣೋದಯ.
ಹೌದಾ?
ಅಷ್ಟೇ ಅಲ್ಲ, ನಿತ್ಯ ನಿಮ್ಮಂತರ ಕೈಯಾಗ ಕಿವ್ಯಾಗ ಇಟ್ಗಳ ಕೂಡ ಕಿರಣ ಕಿರಣ ಅಂತಾರ್ರಿ. ನನ್ನ ಹೆಸರ ಕಿರಣ.
ಏ ಬೆಲ್ಲದ ಹೂರ್ಣ ಏನಾದ ಇಟ್ಕೊಳ್ಳೋದು?
ಏನಿಲ್ಲ ಮರಳ, ನಾನೇನು ಇಟ್ಕೊಳಕ್ ಕೊಡ್ಲಿ? ಅದಾನ ದಿನಾ ನೀವೆಲ್ಲರೂ ಕಿವ್ಯಾಗ ಇಟ್ಕೊಂಡು ಹಲೋ ನಾನು ಅಲ್ಲದಾನೆ ನಾನು ಇಲ್ಲದಾನೆ ಬರ್ಲ್ಯಾ ಬರ್ಲ್ಯಾ ಅಂತಿರಲ್ಲ ಮೊಬೈಲ್ ಫೋನ, ಅದನ್ನು ಮಾರವ ನಾನು, ಅದನ್ನು ಕೊಡ್ಲೆ ಅಂದೆ.
ಹಿಂಗ ನಾ ಬ್ಯಾರನ ತಿಳ್ಕೊಂಡಿದ್ದೆ.
ಹೇ ಹುಚ್ಚೆ, ನೀ ಏನ್ ತಿಳ್ಕೊಂಡಿಯ? ನೀ ಏನು ತಿಳಿಲ್ಲ ಅಂದ್ರೆ ನಾ ಎಲ್ಲ ತಿಳಿಸ್ಕೊಡ್ತಿದ್ದಲ್ಲನ.
ಹಂಗಾದ್ರ ನೀ ಸಟ್ ಮಾರವ ಅನ್ನಂಗಾತ ಮೊಬೈಲ್ ಸಟ್.
ಮೊಬೈಲ್ ಸೆಟ್ ಅಷ್ಟ ಯಾಕ, ನಾನಾ ಥರದ ಸಿಮ್ ಕಾರ್ಡು ಕೊಡ್ತಾನೆ.
ಆ
ಅದ್ರಾಗ ನಿಮ್ಮಂತ ಕದ್ದಿಲೆ ಮಾತಾಡೋ ಹುಡುಗಿಯರಿಗಂತ್ರು ಸಿಮ್ ಕಾರ್ಡ್ ಕೊಡದ್ರ ನಾನು ಎತ್ತಿದ ಕೈ.
ಏ ಹುಡುಗ, ಏನಾದ ಕದ್ದಿಲ್ಲ ಮಾತಾಡೋದು?
ಹೇ, ಕದ್ದಿಲೆ ಮಾತಾಡೋದ ನಂತರ ಕೊಡ್ತಾನೆ.
ಹ್ಮ್
ಸದ್ದಿಲ್ದ ನಿನ್ನ ಹೆಸರು ಹೇಳಂಗಾರ.
ಅಯ್ಯೋ, ನನ್ನ ಹೆಸರಿನಾಗ ಕೆಸರಿಲ್ಲ, ನನ್ನ ಹೆಸರು ಶಾರು ಅಂತ.
ಆ ಬಾಬಾ ಬಾಬಾ ಭಾರಿ ಐತ್ರಿ ಶಾರು, ಏನು ಚಂದ ಐತಲೇ ನಿನ್ನ ಹೆಸರು.
ಹ್ಮ್
ಹಗ ನಿನ್ನ ಹೋಗ ಎಳ್ಳಷ್ಟು ಇಲ್ಲ ಈ ನಿನ್ನ ಕಂಠದಾಗಿನ ಸೂರ, ಈ ನಿನ್ನ ಸೌಂದರ್ಯದಲ್ಲಿ ಎಳ್ಳಷ್ಟು ಇಲ್ಲ ಕಸರು.
ಹ್ಮ್
ತಗ ಈ ಫೋನ್ ತಗ, ನಾನು ದಿನಾನು ಮಧ್ಯಾಹ್ನ ಬೆಳಗ್ಗಿಂದ ಹಿಡಿದು ಸಾಯಂಕಾಲ ಮಟನ ನಾನು ಕುಟ್ಟಾಗ ಮಾತಾಡಕ್ ಕೊಡ್ಬೇಕಾ, ಅದಕ್ಕೆ ಕೊಟ್ಟನ್ ಫ್ರೀ.
ಹ್ಮ್ ಚಲೋ ಆತ್ ಬಿಡು, ಒಳ್ಳೆ ಫೋನ್ ಸಿಕ್ತು. ಪಾಸ್ವರ್ಡ ಗೊತ್ತಿಲ್ಲ ಇದ್ರದ್ದು.
ಪಾಸ್ವರ್ಡ್ ಹಿಂದೆ ಹೋಗಿ ಹೇಳ್ತಾನಂತೆ.
ಅದಿರ್ಲಿ, ಏನು ಮಾಡ್ಲಿ, ಎಲ್ಲಿ ಒತ್ಲಿ ಇದ್ರ ಗೇರು?
ಏ ಏ ಏ ಅದನ್ನ ಹೆಂಗೆ ಬೇಕಂದ್ರೆ ಹಿಚಿಕ್ ಹೊಡಿಬೇಡ, ಇದು ಕನ್ನಡದ ತೇರ ಐತಿ, ಕನ್ನಡದ ತೇರ.
ಮತ್ತ ಆ
ಇಲ್ಲಿ ಬಾಯ್ಲೆ ಈ ಹತ್ತು ನಂಬರ್ ಒತ್ತಿ ನೀ ನನ್ನ ರಥ ಏರು. ನಂದು ಇಲ್ಲೇ ಪಕ್ಕದ ಊರು. ಈಗ ನೀ ಹೂ ಅಂದ್ರ ತಡ ಯಾಕ, ಹತ್ತು ನನ್ನ ಕಾರ ಹಿಂದಲ್ಲೇ ಪೂಜಾರಿತ್ಲಿ ಹೋಗಿ ಫುಲ್ ಟ್ರೈನಿಂಗ್ ಕೊಡ್ತಾನೆ ನಿನಗೆ.
ಹ್ಮ್ ನಿನ್ನ ಡೀಸೆಲ್ ತುಂಬಿದ ಗಾಡಿ ಒಳಗ ನೀನು ಹಾರ್ನ್ ಹೊಡೆದ ಹತ್ತಿಸ್ಕೊಂಡು ಹೋಗ್ತಿ ಅನ್ನಂಗಾತು ಡಬಲ್ ಗೇರ.
ಅಷ್ಟ ಯಾಕ, ನೀ ಹೂ ಅಂದ್ರ ಈಗಿಂದೀಗ ಬಾಜಾ ಭಜಂತ್ರಿ ತರಿಸಿ ಈ ನಮ್ಮ ಮಡ್ಲೂರಾಗ ನಮ್ಮ ಮನಿಂದ ಹಿಡಿದು ಬಸ್ ಸ್ಟ್ಯಾಂಡ್ ಮಟನ ಚಂದ್ರ ಹಾಕ್ಸಿ ನಾನಾ ಥರದ ಅಡಿಗೆ ಮಾಡಿಸಿ ನಿನ್ನ ಅರಿಶಿನ ಹಸಿಮಣಿ ಮ್ಯಾಲೆ ನಿನ್ನ ಕುಂದ್ರಿಸಿ ಈಗಿಂದೀಗ ಕಟ್ತಲ್ಲೇ ನಿನ್ನ ಕೊಳ್ಳಿ ತಾಳೆ.
ಹ್ಮ್ ಹ್ಮ್ ಯಪ್ಪ, ಮನ್ಯಾಗ ಅದಾಳ ನನ್ನ ಮಲತಾಯಿ. ಈ ವಿಷಯ ನಮ್ಮಪ್ಪಂಗ್ ಗೊತ್ತಾತಂದ್ರ ಬರ್ತೈತಿ ಸುಂಟ್ರ ಗಾಳಿ. ನೋಡ, ಏನೇ ಇದ್ರು ಸಹಿತ ನಮ್ಮಪ್ಪಂಗ್ ವಿಷಯ ತಿಳಿಸೆ ಹಾಕೋದು ಮುಂದಿನ ಗೇರ.
ಹಂಗಾರ ಹೊಡಿ ಮತ್ತೆ ಒಂದು ಗಿಚ್ಚಿ ಗಿಲಿಗಿಲಿ.
ಏನ ಗಿಚ್ಚ ಕುಣಿತಾಳ ಎಪ್ಪತ್ತ ಕತೈ, ಮಾವ ಅಂದರ ಬಡಸ ತಾಳ ಮೈಗಿ ಮೈ. ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಏನ ಗಿಚ್ಚ ಕುಣಿತಾಳ ಎಪ್ಪತ್ತ ಕತೈ, ಮಾವ ಅಂದರ ಬಡಸ ತಾಳ ಮೈಗಿ ಮೈ. ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್. ಹೊಡಿಬೇಕ ಡ್ಯಾನ್ಸ್ ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ ಡ್ಯಾನ್ಸ ಬಿಟ್ಟಂಗ ರೈಸ. ತೊಟ್ಟಂಗಿತ್ತ ಕುಂಡಸ ಹುಬ್ಬಳ್ಳಿ ಪೀಸ, ನಿನ್ನ ಮ್ಯಾಲ ಮನಸ್ಸ ಬೆಳತನ ಕನಸ. ವಯಸ್ಸ ಇದ್ದಾಗ ಮಾಡೋನು ಪಾಸರಸ, ಏನ ಗಿಚ್ಚ ಕುಣಿತಾಳ ಎಪ್ಪ ತಕ್ಕ ತೈ, ಮಾವ ಅಂದ್ರ ಬಡಸ ತಾಳ ಮೈಗಿ ಮೈ. ಗಂಟೆ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಹರಿಯದ ಬಣ್ಣ ಜವಾರಿ ಹೆಣ್ಣ ಬಿಡುದಿಲ್ಲ ನಿನ್ನ, ಹುಚ್ಚ ಹಿಡಿಸೀದಿ ನನ್ನ. ಮಾರಿ ಮ್ಯಾಲ ಬಾಳ ಸೌಂದರ್ಯ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ. ಯಾರು ಮುಟ್ಟಿದಂಗ ಕಾಣೋದಿಲ್ಲ ಈ ಹೆಣ್ಣ, ಏನಾಗಿತ್ತ ಕುಣಿತಾಳ ಯಪ್ಪ ತಕ್ಕ ತೈ. ಮಾವ ಅಂದರ ಬಡಸ ತಾಳ ಮೈಗಿ ಮೈ, ಗಂಟಿ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್ ಸೊಯ್ ಸೊಯ್ ಹೊಂಟಂಗ ರೊಯ್ ರೊಯ್.
ಲೇ, ಪುಂಗಿ ಆಡ್ಸೋದು ಬಿಟ್ಟು ನೀನು ಹಿಂಗ್ ಮಾಡ್ದೆ ನಾ ಏನ್ ಆಡಿಸ್ಲಿ?
ಅಲ್ಲ ಹೋಗ್ಲಿ ಹಂಗಾರ ನಾನು.
ಹಾ
ಹಂಗಾರೆ ನನ್ನ ನಿನ್ನ ಭೇಟಿ
ಮತ್ತ ನಾಳೆ ಅಲ್ಲ ಆಮೇಲೆ
ಬೇಡ, ಮಂಗಳವಾರ
ಸಿಗಂಗಿಲ್ಲ ಅವಾಗ.
ಈ ತಲೆ ಹುಡ್ಕೊಂಡ್ ಬರ್ತೇನೆ.
ಬೆಳಗ್ಗೆ ಆರು ಗಂಟೆಗೆ ಪುಟ ಅಂತೂ ಮೊಬೈಲ್ದು ಭಾಳ ಬೆರಕಿದ್ದಂಗೆ ಐತ್ರಿ. ಇನ್ನೊಂದ್ಸಲ ಸಿಕ್ಕ ಮೇಲೆ ಕರೆಕ್ಟಾಗಿ ವಿಚಾರಿಸ್ಕೊಂಡ್ರ.
ಈ ಲೆವೆಲ್ ನಾಗರಾವ್ ನೋಡಿದ್ರೇನ್ರಿ? ಯಾಕ ಪುಂಗಿ ಉರ್ಸ್ದಂಗ ಆತು?
ಊದಾಕತ್ತಿದ್ದೆ, ನೀ ಬಂದ ತಕ್ಷಣ ಓಡ್ ಹೋತು.
ನಾವಿರುವುದು ನಿಮಗಾಗಿ, ನಾವಿರುವುದು ನಿಮಗಾಗಿ, ದೂಡಾಡ ಬ್ಯಾಡ್ರಿ ಸರದಾರ ಬ್ಯಾಡ್ರಿ, ದೂಡಾಡ ಬ್ಯಾಡ್ರಿ ಸರದಾರ ಬ್ಯಾಡ್ರಿ, ಸುಮ್ಮನೆ ನೀವು ನಾಟಕ ನೋಡ್ರಿ, ಸುಮ್ಮನೆ ನೀವು ನಾಟಕ ನೋಡ್ರಿ. ನಾವಿರುವುದು ನಿಮಗಾಗಿ, ನಾವಿರುವುದು ನಿಮಗಾಗಿ, ದೂಡಾಡ ಬ್ಯಾಡ್ರಿ ಸರದಾಡ ಬ್ಯಾಡ್ರಿ, ದೂಡಾಡ ಬ್ಯಾಡ್ರಿ ಸರದಾಡ ಬ್ಯಾಡ್ರಿ, ಸುಮ್ಮನೆ ನೀವು ನಾಟಕ ನೋಡ್ರಿ, ಸುಮ್ಮನೆ ನೀವು ನಾಟಕ ನೋಡ್ರಿ.
ಏ ಏ ಏ ಏ ಏ ಹುರಿಮಿಸೆ ಹುಡುಗ, ಏನಿನ್ ಹಾಡಿನ ಮಜಾ.
ಅತ್ತಿ ಅಳಿಯಾಗ ಜೀವ ಕರಿಕಿ ಕತ್ತಿಗೆ ಜೀವ, ಅತ್ತಿ ಅಳಿಯಾಗ ಜೀವ ಕರಿಕಿ ಕತ್ತಿಗೆ ಜೀವ, ಹಿತಲ್ಕ ಜೀವ ಗೊಡ್ಡೆಮ್ಮೆ, ಹಿತಲ್ಕ ಜೀವ ಗೊಡ್ಡೆಮ್ಮೆ, ಹಿತಲ್ಕ ಜೀವ ಗೊಡ್ಡೆಮ್ಮೆ, ಗೊಡ್ಡೆಮ್ಮೆ, ಹಿತ್ತಲ್ಕ ಜೀವ ಗೊಡ್ಡೆಮ್ಮೆ, ಹಿತ್ತಲ್ಕ ಜೀವ ಗೊಡ್ಡೆಮ್ಮೆ.
ಏನಾದ ನಿಂದ ಹಾಡಿನ ಮಜಾನ ಅರ್ಥ ಆಗುವಲ್ದು, ಏನದು ಹಿತ್ತಲ್ಗಿ ಜೀವ?
ರುಕೋ ಜರ ಸಬರ್ ಕರೋ.
ಬೋಲೋ.
ಹಾದಿಯ ಹೊಲ ನೋಡ ಗೋಧಿಯ ಬೆಳಿ ನೋಡ, ಹಾದಿಯ ಹೊಲ ನೋಡ ಗೋಧಿಯ ಬೆಳಿ ನೋಡ, ಹಾದಾಗ ಹಾಡವುಳ್ಳ ಧ್ವನಿ ನೋಡ, ಹಾದಾಗ ಹಾಡವುಳ್ಳ ಧ್ವನಿ ನೋಡ, ಎಲೆ ಹುಡುಗಿ ಇದೀಗ ಹೋದವನ ಮನಿ ನೋಡ, ಇದೀಗ ಹೋದವನ ಮನಿ ನೋಡ.
ಓಹೋ ಹೋ, ಈಗ ಹೋದವ್ ನಮ್ಮ ಮನಿ ನೋಡಂತೀಯೋ, ನೀನ್ ಹಿಡಿದಿರೋ ಗುಣಿ ನೋಡಂತೀಯೋ?
ಏ ಹಂಗಲ್ಲ ಮರಳ, ಇವೆಲ್ಲ ಹಿಂದಿನ ಜಾನಪದ ಹಾಡು, ನನಗ ಬೇಡ ಪಾಡು.
ಹ್ಮ್
ಈಗ ನಮ್ಮದೊಂದು ಎಮ್ಮೆ ಕಳೆದತ್ತ ಹಾಡಿಕೋಂತ ಹುಡ್ಕಾಕ್ ಬಂದಿ ನೋಡ.
ಅಯ್ಯಯ್ಯಯ್ಯ ಶಿವನ, ಅಲ್ಲ ಎಮ್ಮಿದು ಒಂದು ಚಂದ ಕಣಿ ಕಟ್ಟಕ್ ಆಗ್ಲಿಲ್ಲ ಅಂದ್ರ ಯಾಕ ಬೇಕ ಈ ಹಾಳ ಬಾಳೆ ಅಂತೀನಿ.
ಕರೆಕ್ಟ್, ನೀ ಹೇಳೋದು ಕರೆಕ್ಟ್ ಐತಿ ಹುಡುಗಿ, ನೀ ಹೇಳೋದು ಕರೆಕ್ಟ್ ಐತಿ.
ಕರೆಕ್ಟ್ ಆಯ್ತು ನಾ ಹೇಳೋದು.
ಎಮ್ಮೆ ಕಟ್ಟಾಕ ಹಾಕಬೇಕು ಹೌದಲ್ಲ?
ಹ್ಮ್ ಹೌದು,
ಮತ್ತು ಮಿಣಿ ಪಣಿ ಬೇಕನ? ಮಿಣಿ ಪಣಿ ಬೇಕನ? ಬೇಡ, ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಮ್ ನಮ್ಮ ಮನೆಗೆ ಎಮ್ಮಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಹಿಂಗಾತಿದ್ ಕತಿ.
ಹ್ಮ್
ಹೆಂಡಿಗೊಂದು ಗಂಡು ಜೋಡಾಗಿ ಸಂಸಾರ ಎಂಬ ಕೆಸರು ಮೈಗತ್ತಿಸಿ ಚಿಲಿಪಿಲಿ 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 ಅಂತ ಮನಿ ತುಂಬ ಮಕ್ಕಳಾಗಿ ಲಾಲಿ ಹಾಡು ಕಲಿಬೇಕಾಗೈತಿ ಲೇ, ಲಾಲಿ ಹಾಡು ಕಲಿಬೇಕಾಗೈತಿ.
ಹ್ಮ್ ಏ ನನ್ನ ಕೂಡ ಏನ್ ತಿಳ್ಕೊಬೇಕಾಗೈತ ಅದನ್ನ ಹೇಳ
ಥ ಬಿಡ, ನೀನು ನಾ ಏನ್ರ ಹೇಳಿದ ಗುಟ್ಲೆ ನಾ ಅಂತ ಬಂದ್ಬಿಡ್ತೀವಿ. ಚಾರು, ಎಲ್ಲರೂ ಹಿಂಗಂದ್ರ ಪ್ರಪಂಚದ ಗತಿ ಹೆಂಗ ಅಂತಾನೆ.
ಹೇಳ. ಹ್ಮ್ ಯಾವ ಪ್ರಪಂಚದ ಬಗ್ಗೆ ಮಾತಾಡತ್ತೀನಿ?
ಬಾಯ್ಲಿ, ನಾನು ನೀನು ಕೂಡಿ ಇಬ್ರು ಕೂಡಿ ಇಬ್ರು ಕೂಡಿ ಗಂಡ ಹೆಂಡತಿ ಆಗಿ ಚಂದನ ಎರಡು ಮಕ್ಳು ಹೊಡೆದ ಈ ಜಗ ಬೆಳಗ್ಸಣ ಆ ಹುಚ್ಚಿ.
ಸಿಕ್ಕ ಬೇಡ. ಆ ಹೋಗ, ಮದ್ವಿ ಯಾರು ಮಾಡ್ಕೊಂಡಾರ? ಮದ್ವಿ ಅನ್ನೋದು ಒಂದು ವಿಘ್ನ ಇದ್ದಂಗ. ಮದ್ವಿ ಮಾಡ್ಕೊಂಡು ಮನೆಗೆ ಹೋದ್ಮೇಲೆ ಗಂಡನ ಹತ್ರ, ಆ ಆ ಗಂಡನ ಹತ್ರ ದಿನ ಬೈಸ್ಕೋಬೇಕು, ಅತ್ತಿ ಮಾವನ ಕಡೆ ಕಿವಿ ಹಿಂಡಸ್ಕೋಬೇಕು, ನಾದಿನಿಯರ ಹತ್ರ ಓದಿಸ್ಕೋಬೇಕು. ಯಾರಿಗೆ ಬೇಕಾಗಿದಪ್ಪ ನನಗೆ ಮದ್ವಿ ಬ್ಯಾಡ ಅಂದ್ರೆ ಬ್ಯಾಡ.
ಮತ್ತೆ ಹಿಂಗ ಊರು ಊರು ತಿರ್ಕ್ಯಂತ ಅವ್ರು ಬೈದಂಗೆ ಬಿಡ್ತಾರ ನಿನ್ನ, ಬೈದ ಬೈತಾರ.
ದಿವ್ಸಕ್ಕೆ ಹೋಗ ಹೋಗಬೇಕು, ಏನು ಮಾಡಕ್ಕಲ್ಲ ಸೀಸನ್ ಮುಗೋವರೆಗೂ
ಏ ಹುಚ್ಚಿ ಕೈ ಕೊಡ.
ಹಿಡ್ಕೊಂಡು ಹೊಂಟೆ ಬಿಡೋಣ ಹಂಗಾರ. ನೀ ಹೇಳ್ತಿ ಅಂದ್ರೆ ಮತ್ತೆ ಆಗ್ತಡ ಹೊಡೆ ಒಂದು ಹಾಡಿನ ಮಜಾ.
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿಯ ವಿಶಾಳ ಧೂಳ,
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಹೌದ ಮಾವ ಅಂದರ ಮುತ್ಯ ಎದ್ದು ನಿಂತ ಹೊಡಿತ್ಯಾನ ಸೀಳ.
ಹಾಕ
ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ, ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ. ಮೇಕಪ್ ಮಾಡ್ಕೊಂತ ಮಾಡ್ತಾಳ ಹುಡುಗಿ ಬರೋಬ್ಬರಿ ಒಂದೂವರೆ ತಾಸ. ಈಕಿಯ ಮೇಕಪ್ ನೋಡಿ ಹೆದರಿ ಓಡ್ತೈತಿ ಮುಂದ್ ಬರೋ ಕೂಸ. ಪೌಡರ ನೀ ಹಚ್ಚು ಪೌಡರ, ಕ್ಯಾರಂ ಬೋರ್ಡ್ ಆಡ್ತಾರ ಹುಡುಗೂರ, ಹುಡುಗೂರ ನಾವು ಹುಡುಗೂರ, ಹುಟ್ಟುವಾಗ ಹುಟ್ಟೇವಿ ಸುಂದರ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ. ಹುಡುಗೂರಂಗ ಪ್ಯಾಶನ್ ಮಾಡಾಕ ತಂದಾಳು ಹದಿನಾರ ಡ್ರೆಸ್. ಒಂದೊಂದ ಡ್ರೆಸ್ನಾಗ ಒಂದೊಂದ ತರ ಕಾಣತೈತೋ ಈ ಪೀಸ. ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲೆ ಗಿಲಿ ನಿನ್ನ ಡ್ಯಾನ್ಸ. ಸೋ ನೈಸ ಹುಡುಗಿ ಸೋ ನೈಸ, ಗಿಚ್ಚ ಗಿಲ ಗಿಲಿ ನಿನ್ನ ಡ್ಯಾನ್ಸ. ಕುಣಿತಾಳೋ ಹುಡುಗಿ ಕುಣಿತಾಳೋ, ನೆಲಕ್ಕ ಕಾಲ್ ಹತ್ತದಂಗ ಕುಣಿತಾಳೋ, ಜಿಗಿತಾಳೋ ಈಕಿ ಜಿಗಿತಾಳೋ, ಜಿಂಕಿ ಜಿಗದಂಗ ಜಿಗಿತಾಳೋ.
ಏನಪ್ಪ ಬಾ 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 ಆಷಾಢದನ ಬಿರುಗಾಳಿ. ಆ ಹಿಂದ ನಮ್ಮ ಹಿರಿಯರು ಹೇಳ್ತಿದ್ರಂತ, ಆಷಾಢನ ಬಿರುಗಾಳಿ ಬೀಸಿ ಬಡಿಯುವಾಗ ಹೇಸಿ ನನ್ನ ಜನ್ಮ ಹೆಣ್ಣಾಗಿ ಯಾಕೆ ಹುಟ್ಟಬಾರ್ದು ಅಂತಿದ್ರಂತ. ಯಾಕಂದ್ರ ಹೆಣ್ಣು ಒಲಿ ಮುಂದೆ ಕುಂತಾಗ ಈ ಗಾಳಿ ಹಂಗ ಎದ್ದೆದ್ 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 ಬೀಸುತ್ತಂತ್ರಿ ಈ ಗಾಳಿ. ಬಾ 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 ಇದೇನಪ್ಪ ಆಡಕ್ಲೆ ಈ ರೋಡ್ನ್ಯಾಗ ಇಷ್ಟು ಈಟಿ ಬಂದಾರ ನೀವ್ರು ಮಕ್ಳೇ. ಬಾ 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 ಹಿಮಾಲಯ ಪರ್ವತ ನಿಂತಂಗ ಅದಕ್ಕೆ. ಬಾ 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 ಏನ್ ಹಿಮಾಲಯ ಪರ್ವತಪ್ಪ ಇದು? ಆ ಅಣ್ಣ ದೊಡ್ಡ ಲೈಟರ್ ಹಾಕ ಕರಿಗರ ಕರಗ್ಲಿ ಇವ್ರು. ತಡಿ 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 ಬಾಡ್ತಾ ನಿಮಗೆ. ಏ ನಿಮ್ಮ ಏ ಇಂಥ ನಡೋ ದಾರಿ ನಿಂತ್ಕೊಂಡ್ರಿ. ಏ ದೊಡ್ಡ ಬಂಡೆ
ನಾನು ನಿನ್ ಮಗಳ ಹೊಡಿಬೇಡ.
ಈಗ ಬರ್ಬೇಕಲ್ಲ ಕಟ್ಟೋನ್ ಮಗ ಇವ.
ಯವ್ವ, ಇಲ್ಲೇ ಆತನವ, ಇಲ್ಲೇ ಕಾರ್ ಪಂಚರ್ ಆತನವ ನಿನ್ನ ಕಾರ್. ಆ
ಆಗಿಲ್ಲ ಇನ್ನು ಪಂಚರ್ ಆಗಕತ್ತಿತ್ತು, ನೀ ಬಂದಿ.
ಬಾಯಿಲ್ ಬಾಯಿಲ್ ಅಂದೆ. ಯಾಕ ಯಾಕೆ ಬಿದ್ದಾವ ಈ ಉಗುರಿನ ಬಾರು? ಓ ಬಾ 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 ಇಷ್ಟೋ ಮಠ ಆ ದೆವ್ವನ ಗಾಳಿ ಬೆರ್ತಂಗ. ಆ ಅದ್ರ ಬೆರ್ತಲ್ಲ, ಅದ್ರಾಗ ಎಳಿತಲ್ಲ, ಅದನವಾ ನಿಮ್ಮ ತೇರ. ಏ ನೀನು ಕೆಟ್ಟಿಲ್ಲ, ನೀನ ಊರ ಕೆಟ್ಟಿ ಈ ಕರೆ ಮಾರಿ ಹುಡುಗನ ಮುಟ್ಟಿ ಬಾರ್ಲೆ ಇಟ್ಲ ಬಾರ್ಲೆ ಅಲ್ಲೇ ಕುಕ್ಕಿಲೆ
ತಾಡ್ರಿ ಸಾವ್ಕಾರ, ನಾ ಮುಟ್ಟಿಲ್ರಿ ನಿಮ್ಮ ಮಗಳ ಮುಟ್ಟಿಲ್ಲ.
ಇಲ್ಲ ಹಂಗ ಮಡಗಟ್ಟಿ ಹೊಲಕ್ ಚಾಟಿ ಕರ್ಕೊಂಡು ಹೋಗಿ ನಿಂತಿದ್ದೇನಪ್ಪ ಮಗನ.
ನೀವ ನೋಡಿದ್ರ ಅದನ್ನ?
ಏ ನೋಡಿ ತಗ, ಬಹಳ ಸಲ ಬಂದಾನ ಅಲ್ಲಿ ಮಾವಿನ ಗಿಡದ ಹತ್ರ
ನಾವು ಹೋಗಿದ್ದ ಜಾಗದಾಗ ನೀವ್ ಯಾಕೆ ಬಂದಿದ್ದಿ?
ನೋಡಾಕ.
ನಿನಗೆ ಹೆಂಡ್ರಿಲ್ಲ ಮಕ್ಳಿಲ್ಲ, ಯಾರು ಬಾ ಅಂತ ಹೇಳಿದ್ರು?
ಯಾರಿಗೆ ನನಗೆ ಯಾಕಿಲ್ಲ ಲೇ, ಅದಾರಲ್ಲೇ. ಇಲ್ಲ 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 ಲೇ ಲೆಕ್ಕ ಏನ್ರ ಮಾಡಿ ಆಗಲ್ಲ ಉಗುರು ಮುಡಿ ಅದ್ರಾಗ.
ಯಪ್ಪ ಇಲ್ಲಿ ನೋಡಿಲ್ಲಿ, ಕೈ ಹಿಡ್ಕೊ.
ಏ ಲೇ ಮಗನ,
ಯಪ್ಪ ಹೊಡಿಬೇಡ, ಅವನೇನು ಮಾಡಿಲ್ಲ.
ಆ ಏನು ಮಾಡಿಲ್ಲ, ಏನಾರು ಮಾಡಿಲ್ಲ ಲೇ ಮಗನ.
ಸಾವ್ಕಾರ ಸಾವ್ಕಾರ
ನಂಗ ಗಟ್ಟಿ.
ಹಾ ಅದ ಗೊತ್ತಾತ್ರಿ. ಅಲ್ಲ ಏನು
ಹಾ
ಸಾವ್ಕಾರ.
ಮಾಡಿಲ್ಲ ನೋಡ್ಲಿ ಅಲ್ಲಿ. ಹರಿದೋ ನನ್ನ ಮಗಳ ಲಂಗ, ನೀ ಹರಿದೋ ನನ್ನ ಮಗಳ ಲಂಗ, ಹರಿದೋ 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 ನನ್ನ. ಮತ್.
ಮತ್ತೆ ಏ ಮಗ
ಹರಿತ ಹರಿತ ಅನ್ನಾಗತ್ತಿದ್ದಲ್ಲ, ಅದಕ್ಕೆ ನೋಡಿನಪ್ಪ.
ಯಪ್ಪ, ಎಲ್ಲಿ ಹರಿತೋ ನನ್ನ ಲಂಗ ಗಟ್ಟಿಯಾಗ ಐತಿ.
ಸಾವ್ಕಾರ ಸಾವ್ಕಾರ ಸಾವ್ಕಾರ, ಇದು ದೆವ್ವನ್ ಗಾಳಿ ಬಿಡ್ತು ನೋಡ್ರಿ.
ಏ ನಿನ್ನವನು ಆ
ಆ ಗಾಳಿಗೆ ನಿಮ್ಮ ಮಗಳ ಲಂಗ ಜರ ಬರ ಜರ ಬರ ಮಾಡಿ ಹರಿಗಿರ್ದಿತ್ತು ಅಂತ ಹೇಳಿ ಎಲ್ಲಿ ನೋಡಿದ ಹಿಂಗ ಚಾಟ್ ಮಾಡಿ ತಬಿಕೊಂಡು ನಿಂತಿದ್.
ಬಾರ್ಲಿ ಯಾಕಲೆ ಅತ್ಲಾಗ ಹೋಗಿದಿ? ನಿಂತ್ಕೊಂಡ್ ಮಾತಾಡ ಮಗನ ಇಲ್ಲಿ. ಲೇ ಹರ್ದತ್ ಬಾರ್ಲಿಲ್ಲ ಹಂಗ ನಾನು ನೋಡಿ, ನಾನು ಹರ್ದತ್ ತಡಿಲಿ, ಹರ್ದತಿ.
ಅರ್ದಿಲ್ಲ ಯಪ್ಪ, ಹರಿಯಕ್ಕಿಂತ ಮುಂಚೆ ಬಂದಿ ನೀನು ಕಬಾಬ್ ಮೇ ಕಡ್ಡಿ.
ಆ ಅಯ್ಯೋ ಶಿವ ಶಿವ, ಅಲ್ಲ ಅದು ಗಾಳಿಗೆ ಜಗ್ಗಿ ಜಗ್ಗಿ ಆ ಗುದ್ದಾಡಿ ಗುದ್ದಾಡಿ ಹೊಚ್ಕೊಳ್ಳುವಾಗ ಅದು ಹರಿಲಿಲ್ಲ.
ಮುತಾಲಿಕ್ರ ಅದ್ಯಾಕೆ ಹರಿತೈತ್ರಿ? ಏನ್ ಮಾತಂತ ಮಾತಾಡ್ತೀರಿ ನೀವು?
ಲೇ ಮಗನ ನೆಟ್ಟಗ್ ಮಾತಾಡಲೇ ಸಾವ್ಕಾರ ಅನ್ನ ಇಲ್ಲಕ್ಕ ಅಂದ್ರ ಮಗನ ದ ಮಕ ಮಕ ಕೆತ್ತಂಗ ಹೊಡಬಿಡ್ತಾನೆ. ಎಲ್ಲಿ ಮಗನ ಒಯ್ದದ ಇನ್ನು ಹೊರ ತೆಗಿತೀನಿ ನನ್ನ ಪೆನ್ನ. ಮಗಳ ಸಟ್ನ ಜಾಪ್ ಹಾಕ್ ನಿಂದ್ರ ಮನಿ ಕೋಡಿ ಹೋಗೋನು ಒಂದ್ ರನ್ನ.
ನೋಡಿ ಸುಮ್ಮನೆ ಇರ್ತಾನೆ.
ಎಲ್ಲ ನಿನ್ನ ಮುದಿಯ ಸ್ಕೆಚ್ ಹಾಕಿ ಕರ್ಕೊಂಡ್ ನಿನ್ನ ಮಗಳನ್ನ ಕರ್ಕೊಂಡ್ ಹೋಕಿಯ ನೋ ಕರ್ಕೊಂಡ್ ಹೋಕಿಯ.
ಹೋಗಾನೇಲೇ ನಾನು ಹೋಗಂ ಬಾರವ್ವ.
ನಯಪ್ಪ ಹೋಗೇ ಬಿಡು ನಯಪ್ಪ,
ಏ
ಇಲ್ಲ ಇಲ್ಲ ನಿತ್ಕ ನಿತ್ಕ. ಏ ಅದಕ್ಕೆ ರೆಡಿ ಇದ್ದಿಲ್ಲ ಬಾ, ಅವ್ನು ಮಾನ ಮರದೇ ಐತಲ್ಲ ನಿಂಗ.
ನಾ ಇನ್ನು ಬರ್ಲಾ? ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂ ಅಂತೀಯ, ಹೂ ಅಂತೀಯ, ಬಾ ಅಂತೀಯ, ತಾ ಅಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸವಿಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರ್ಲಿಲ್ಲ. ಹೂ ಅಂತೀಯ, ಹೂ ಹೂ ಅಂತೀಯ, ಬಾ ಅಂತೀಯ.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ? ನಂಗಂತೂ ಸಾಕಾಗಿ ಹೋಗೇತಿ, ಇವ್ರ ಸಲುವಾಗಿ ಸಾಕಾಗಿ ಹೋಗೇತಿ. ಎಲ್ಲ ನಿನ್ನ ಮುದಿಯ ಹಾಸಿದೆಲ್ಲಪ್ಪ ನನ್ನ ಕದಕ್ಕ, ಈಗ ಬಂದದ್ದು ನಿನ್ನ ಮಗಳ ಹದ್ಲಕ್ಕ. ನಾಳೆ ರಾತ್ರಿ ನಿನ್ನ ಮನೆಗೆ ಬಂದ ಹೊತ್ಕೊಂಡು ಹೋಗ್ಕೊಂಡ್ಲೇ ನನ್ನ ಕಬ್ಬಿನ ಪಡಕ.